ಖಾತೆ ರದ್ದುಪಡಿಸಲು ವೆಂಕಟರಮಣಪ್ಪರವರ ಆಗ್ರಹ. ಖಾತೆ ರದ್ದುಪಡಿಸದಿದ್ದರೆ ಏಕಾಂಗಿಯಾಗಿ ಧರಣಿ ಮಾಡುವ ಎಚ್ಚರಿಕೆ. ಚಿಂತಾಮಣಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಂಜೂರಾಗಿ ಖಾತೆಯಾಗಿದ್ದ ಜಮೀನನ್ನು ಇನ್ನೊಬ್ಬರ ಹೆಸರಿನಲ್ಲಿ ಖಾತೆ ಮಾಡಿಕೊಟ್ಟಿದ್ದಾರೆ. ಆ ಖಾತೆಯನ್ನು ಕೂಡಲೇ ರದ್ದುಪಡಿಸಬೇಕೆಂದು ತಾಲೂಕಿನ ಊಲವಾಡಿ ಗ್ರಾಮದ ವೆಂಕಟರಮಣಪ್ಪರವರು ಆಗ್ರಹಿಸಿದ್ದಾರೆ. ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಬತ್ತೆಂಟರಲ್ಲಿ ಸೊನ್ನೆ ಇಪ್ಪತ್ತು ಗುಂಟೆ ಜಮೀನು ಸಿಲೇಮಾಕಲಪಲ್ಲಿ ನಾರಾಯಣಪ್ಪನವರಿಗೆ ದರ್ಖಾಸ್ತು ಮುಖಾಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಂಜೂರಾಗಿದ್ದು, ಆ ಜಮೀನಿಗೆ ಸಂಬಂಧವಿಲ್ಲದ ವೆಂಕಟರಾಯಪ್ಪ ಹಾಗೂ ಎಂ ಕೆ ನಾರಾಯಣಪ್ಪನವರಿಗೆ ಬೇರೆ ಸರ್ವೆ ನಂಬರ್ ನಾಲ್ನೂರ ಎಂಟನ್ನು ಬ್ರಾಕೆಟ್ ಹಾಕಿ ಸರ್ವೆ ನಂಬರ್ ಮುನ್ನೂರ ಎಂಬತ್ತೆಂಟರಲ್ಲಿ ಬರುವ ಜಮೀನನ್ನು ವೀಲ್ ಪತ್ರದ ಮುಖಾಂತರ ಖಾತೆ ಮಾಡಲಾಗಿದೆ ಎಂದು ವೆಂಕಟರಮಣಪ್ಪರವರು ಆರೋಪಿಸಿದ್ದಾರೆ. ಸದರಿಯವರ ತಾಯಿ ಎರಡ್ ಸಾವಿರದ ಹತ್ತರಲ್ಲಿ ಈ ಕುರಿತು ಜಿಲ್ಲಾಧಿಕಾರಿಗಳ ದೂರನ್ನು ಸಲ್ಲಿಸಿ ಸರ್ವೆ ಕಾರ್ಯ ನಡೆಸಿದ್ದಾರೆ. ನಂತರ ಈ ಪ್ರಕರಣ ನ್ಯಾಯದ ಮೆಟ್ಟಿಲೇರಿದ್ದು, ನ್ಯಾಯಾಲಯ ವೆಂಕಟರಾಯಪ್ಪರವರಿಗೆ ಆಗಿರುವ ವೀಲ್ ಪತ್ರ ವಜಾ ಮಾಡಲಾಗಿದೆ ಎಂದು ವಿವರಿಸಿದ ಅವರು, ನಂತರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ತಪ್ಪು ದಾರಿಗೆ ತಂದು ವಂಚನೆ ಮಾಡಿ ಮಗಳ ಹೆಸರಿಗೆ ದಾನಪತ್ರ ಪುನಃ ಖಾತೆ ಮಾಡಿಕೊಂಡಿರ್ತಾರೆ ಎಂದು ಹೇಳಿದರು. ಈ ವಿಚಾರವಾಗಿ ಹಲವು ಬಾರಿ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿ ಖಾತೆ ರದ್ದುಪಡಿಸುವಂತೆ ಒತ್ತಾಯಿಸಿದರು. ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮ ವಹಿಸಿಲ್ಲ ಎಂದು ದೂರಿದರು. ಕೂಡಲೇ ಖಾತೆ ರದ್ದುಪಡಿಸಿ ನ್ಯಾಯ ಒದಗಿಸದಿದ್ದರೆ ಜಮೀನಿನಲ್ಲಿ ಏಕಾಂಗಿಯಾಗಿ ಅಹೋರಾತ್ರಿ ಧರಣಿ ನಡೆಸುತ್ತೇನೆಂದು ಎಚ್ಚರಿಕೆ ನೀಡಿದರು.
ಸ್ವಾಮಿ, ನಮ್ಮದು ಊರುವಾಡಿ ಊರುವಾಡಿ ಸರ್ವೆ ನಂಬರ್ ಮುನ್ನೂರ ಎಂಬತ್ತೆಂಟರಲ್ಲಿ ಇಪ್ಪತ್ತು ಗುಂಟೆ ಇದೆ. ಅದರ ನಮ್ಮಪ್ಪ ಸ್ವಯಾರ್ಜಿತ ಜಮೀನು. ಅದು ಮೊದಲು ನಾಣಪ್ಪ ಎ ಕೆ ನಾಣಪ್ಪ ಎಂಬುವರು ವೆಂಕಟರಾಯಪ್ಪ ಎಂಬುವರಿಗೆ ತೊಂಬತ್ತಾರರಲ್ಲಿ ವೀಲ್ ಬರೆದಿದ್ದರು. ಆ ವೀಲ್ ಸರ್ವೆ ನಂಬರಲ್ಲಿ ನಾನ್ನೂರ ಎಂಟು ಮೂವತ್ತೈದು ಗುಂಟೆ ವೀಲ್ ಪತ್ರದಲ್ಲಿ. ವೀಲ್ ಪತ್ರಕ್ಕೂ ನಮ್ಮ ಅಪ್ಪನಿಗೂ ಏನೂ ಸಂಬಂಧ ಇಲ್ಲ. ಹೀಗಿರುವಾಗ ಅದನ್ನು ಬ್ರಾಕೆಟ್ ಹಾಕಿ ಮತ್ತೆ ಮುನ್ನೂರ ಎಂಬತ್ತೆಂಟು ಸರ್ವೆ ನಂಬರಲ್ಲಿ ಅವ್ರ ಖಾತೆ ಖಾತೆ ನಮೂದು ಮಾಡಿರ್ತಾರೆ ವೆಂಕಟರಾಯಪ್ಪ ಎಂಬುವ್ರನ್ನ. ಮತ್ತು ನಾವು ಪೊಲೀಸ್ ಸಮೇತ ತಹಸೀಲ್ದಾರ್ ಆಡಳಿತದಿಂದ ಮತ್ತೆ ನಾವು ಸ್ವಾಧೀನ ಬಿಟ್ಕೊಡೋಕ್ಕೆ ಮಹಜರು ಮಾಡಿ ಅನುಕೂಲ ಮಾಡಿದರು. ವೆಂಕಟರಾಯಪ್ಪ ಎಂಬುವರು ಮತ್ತು ಸಿವಿಲ್ ಕೋರ್ಟ್ಗೆ ಹೋದರು. ಸಿವಿಲ್ ಕೋರ್ಟಲ್ಲಿ ನಮ್ಮ ಪರವೇ ಆಗಿದೆ ನಮ್ಮ ಪರವೇ ಆಗಿದೆ ವೆಂಕಟರಾಯಪ್ಪನವರು ವಜಾ ಮಾಡಿದರು. ಹೀಗಿರುವಾಗ ಹದಿನೆಂಟರಲ್ಲಿ ಕೋರ್ಟ್ ಆದೇಶದ ಪ್ರಕಾರ ನಮಗೆ ಖಾತಾ ಮಾಡಿ ಎಂದು ಆಡಳಿತ ತಾಲೂಕು ಆಡಳಿತ ಅವರಿಗೆ ಅರ್ಜಿ ಹಾಕಿದ್ದೆ. ಅರ್ಜಿಯನ್ನು ಮೂರು ವರ್ಷ ವಿಳಂಬ ಮಾಡಿರುತ್ತಾರೆ.
ವಿಳಂಬ ಮಾಡಿ ಮತ್ತೆ ಸೋತೋ ಸೋತೋಗಿರುವ ವೆಂಕಟರಾಯಪ್ಪನವರಿಗೆ ವೆಂಕಟರಾಯಪ್ಪನವರು ಮತ್ತೆ ಮಗಳ ಹೆಸರಲ್ಲಿ ಖಾತೆ ದಾನಪತ್ರ ಮಾಡಿದರು. ಹೀಗಿರುವಾಗ ಅನೇಕ ಬಾರಿ ತಾಲೂಕು ಆಡಳಿತವರಿಗೆ, ಎ ಸಿ ಅವರಿಗೆ, ಡಿ ಸಿ ಅವರಿಗೆ ಮನವಿ ದೂರುಗಳು ಕೊಟ್ಟಿರ್ತೇನೆ. ಹೀಗಿರುವಾಗ ಯಾವುದೇ ಕಾರಣಕ್ಕೂ ನಮಗೆ ಅಲ್ಲಿಗೆ ಬಂದು ವಿಚಾರಣೆ ಮಾಡೋದು, ಏನಾಗಿದೆ ಅಂತ ಕೇಳೋದು ಯಾವುದೂ ಇಲ್ಲ. ನಾವು ತಾಲೂಕು ಆಫೀಸು ಅಲೆದಾಡಿ ಅಲೆದಾಡಿ ಸುಸ್ತಾಗಿದೆ. ಈವಾಗ ಅಕ್ರಮ ಮಾಡಿರುವವರು ಮಾಡಿರುವವರು ಪ್ರವೇಶ ಮಾಡಿ ನಮ್ಗೆ ತೊಂದರೆ ಮಾಡ್ತಾಯಿದ್ದಾರೆ. ಮತ್ತು ನಾಳೆ ನಾಳಿದ್ದು ಯಾವಾಗ ಬೋರ್ ಪಾಯಿಂಟ್ ತೋರಿಸಿದ್ದಾರೆ, ಬೋರ್ ಹಾಕೋಕ್ಕೆ ಅವ್ರು ರೆಡಿ ಆಗಿದ್ದಾರೆ. ಹೀಗಿರುವಾಗ ನಾವು ತಾಲೂಕು ಆಡಳಿತವರ ಗಮನಕ್ಕೆ ಬರುವುದಿಲ್ಲ. ಎಲ್ಲಿ ನಮ್ಗೆ ಅನ್ಯಾಯ ಆಗಿದೋ ಅದೇ ಸರ್ವೆ ನಂಬರ್ ಜಮೀನಲ್ಲಿ ಅಹೋರಾತ್ರಿ ಧರಣಿ ಮಾಡೋಕ್ಕೆ ನಿರ್ಧಾರ ತೆಗೆದುಕೊಂಡಿರ್ತೇನೆ.